ಇತಿಹಾಸದ ಪುಟೋಟು ಸೇರಿನಂಚಿನ ಒಂಜಿ ಮಹಿಳೆಯರ ಅಧ್ಯಕ್ಷತ್ರ ನೇತೃತ್ವ ನಡಪನಂಚಿನ ತುಳುನಾಡ ಸಿರಿ ಚಾವಡಿದ ವೇದಿಕೆಡೆ ಬೊಲಿಯ ದೇಸಿಂಗರ ರಾಯ ಕರಿಯ ದೇಸಿಂಗರಾಯ ದೇಸಿಂಗರಾಯ ಜೋಡು ಕರೆ ಕಮಲದ ಕೂಟಗೆ ಫೈನಲ್ ಎರಡನೇ ಕರೆಕ್ ಜಾತೊಂದಲ್ಲರೆ. ಬಲ್ಲ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ಲನ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ದಿರ್ಲು ಕರಿಯ ದೇಸಿಂಗರಾಯ ಕರೆಕ್ಟ್. ಮಿಜಾರ್ ಪ್ರಸಾದ್ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಒಂದನೇ ನಂಬರ್ ದಿರ್ಲು ಬೊಲಿಯ ದೇಸಿಂಗರಾಯ ಕರೆಕ್ಟ್. ಮಿಜಾರೇಶ್ವರ ಶ್ರೀನಿವಾಸ ಗೌಡರು ಮಿಜಾರ ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ನೆರ್ಲ ಗಿಡ ಬೇರೆ. ಬಮ್ರಾಣ ಮೈಲು ವಂದಿತ್ ಶೆಟ್ರೆ ನಂದಳಿಕೆ ಶ್ರೀಕಾಂತ ಭಟ್ರ ನೆರ್ಲಿನ ಗಿಡ ಬೇರೆ. ಬಲದಲ್ಲಿ ವಿಭಾಗಡೆ ಭಾಗವಹಿಸಿದ ಪದಿನೇಳು ಜೊತೆ ಫೈನಲ್ ಪ್ರವೇಶ ಮಲ್ದಿರಿ ಸುರತ್ಕಲ್ ಪಾಂಚಜನ ಯೋಗೀಶ್ ಪೂಜಾರನ ಒಂದನೇ ನಂಬರ್ ದಿರ್ಲು ಕರಿಯ ದೇಸಿಂಗರಾಯ ಕರೆಕ್ಟ್. ತೊಡಾರ್ ಪಂಚಶಕ್ತಿ ಬಾರ್ದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ ನೆರಳು ಬೊಳಿಯ ದೇಸಿಂಗರಾಯ ಕರೆಕ್ಟ್. ಕರಿಯ ದೇಸಿಂಗರಾಯ ಕರೆಕ್ಟ್. ಸುರತ್ಕಲ್ ಪಂಚಜನ್ಯ ಯೋಗೇಶ್ ಪೂಜಾರನ ಒಂದನೇ ನಂಬರ್ದಲ್ಲಿ ಗಿಡ ಬೇರೆ. ಬೈಂದೂರು ವಿಶ್ವನಾಥ ದೇವಾಡಿಗೆರೆ ಬೊಳಿಯ ದೇಸಿಂಗರಾಯ ಕರೆತ್ತ ತೊಡಾರ್ ಪಂಚಶಕ್ತಿ ಬಾರ್ದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ ನೆರಳು ಗಿಡ ಬೇರೆ. ಕಕ್ಕೆಪದ ಉಪೆರಂಗಾಲ್ ಕೃತಿಕ್ ಗೌಡರ್. ನಿಗಲ ಪುದಾರ್ ಬಣ್ಣ ಕೊಂಚ ಕೈದೇರ್ತಾರೆ ಹೆಡ್ಡಣ್ಣ. ನಂದಳಿಕೆ ಶ್ರೀಕಾಂತ ಭಟ್ರ ನೆರಳು ಗಿಡ ಬೇರೆ. ಬಮ್ರಾಣ ಬಾಯಿಲು ವಂದಿ ಶೆಟ್ರೆ. ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ಗಿಡ ಬೇರೆ. ಮಿಜಾರೇಶ್ವರಪುರ ಶ್ರೀನಿವಾಸ್ ಗೌಡರ್. ಒಂಜಿ ಕೈದೇರ್ತಾರೆ ನನ್ನ ವಿದೇಶರ ತೋಹುನಾಗಲೇ ನಿಗಲ ಗುರ್ತಾ ದಿಕ್ಕುನು. ಬಲದಲ್ಲಿ ವಿಭಾಗದ ಸುರತ್ಕಲ್ ಪಾಂಚಜನ ಯೋಗೀಶ್ ಪೂಜಾರ ನೆರಳು ಗಿಡ ಬೇರೆ. ಬೈಂದೂರು ವಿಶ್ವನಾಥ ದೇವಾಡಿಗೆರೆ ವಿಶ್ವನಾಥ್ ದೇವಾಡಿಗೆರೆ. ಹಾ ತೊಡಾರ್ ಪಂಚಶಕ್ತಿ ಬಾರಿಲ್ಲ ಬಲೆ ಇರ್ಲು ಬರ. ಶ್ಲೋಕ್ ರಂಜಿತ್ ಪೂಜಾರನ ಬೊಲಿಯ ದೇಸಿಂಗ ಕರೆ ತೆರ್ಲ ಗಿಡ ಬೇರೆ. ಕಕ್ಕೆಪದ ಉಪ್ಪೆರಂಗಾಲ್ ಕೃತಿಕ್ ಗೌಡರು ಬಲೆ ಗೌಡ್ರ ಕೈ ಅಲ್ತಿದ್ದೀರಿ ಬಲೆ ಐತೆ. ಹಾ ಸರ್. ಅಟಬಲ ವಿಭಾಗದ ಫೈನಲ್ ಪ್ರವೇಶ ಮಾಡಿದ ಬೋಲಾರ ತ್ರಿಶಾಲ್ ಕೆ ಪೂಜಾರ ನೆರ್ಲಿಗೆ ಬೊಲಿಯ ದೇಸಿಂಗರಾಯಕರೆ ಸಾವಗಂಗಯ್ಯ ಪೂಜಾರ್ರಿ ಬೋಲಾರ ಬೋಲಾರ ತ್ರಿಶಾಲ್ ಕೆ ಪೂಜಾರ ನೆರ್ಲಿ ಗಿಡ ಬೇರೆ. ಕರಿಯ ದೇಸಿಂಗರಾಯಕರೆ ನಾರಾವಿ ಇವರ ಜೈನರ ಮುಂದಿನ ನಂಬರ್ ದರ್ಲೆಗೆ ನಾರಾವಿ ಇವರ ಜೈನರ ಮುಂದಿನ ನಂಬರ್ ದರ್ಲೆ ಗಿಡ ಬೇರೆ. ಭಟ್ಕಳ ಹರೀಶರ್ ಸಾವ್ಯ ಗಂಗಯ್ಯ ಪೂಜಾರ್ರ ನನಗೆ ಇಡುಪುನಾರ ಕೈದಿರ್ತಲ್ಲ. ಹಾ ಭಟ್ಕಳ ಹರೀಶರ್ ನೇರ ಪ್ರಸಾರಡಿನಿ ಸರಿಸುಮಾರು ಆರು ಲಕ್ಷ ಏಳು ಲಕ್ಷ ಜನ ತುಪ್ಪೇರಿ ಇಲ್ಲಲ್ಲಿ ಕುಲೊಂದು ಕಂಬಳ ತಗೊಂಡು ಇಪ್ಪೇರೆ ಓಲ್ ತುಂಡಲ ಭಟ್ಕಳ ಹರೀಶರೇನ ನಿಗಲೇನೆ ನೆನಪು ಮಾಲ್ಪಡು. ನಾಲ್ಕು ವಿಭಾಗಗಳ ಇರ್ಲೇನೆ ಗಿಡಪ್ಪನಂಚಿನಾಗಲಿ ಈ ಜವನಿರು ಉಲ್ಲರಂದ. ನಾವರ್ದ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಾಡಿದ ಕಕ್ಕೆಬದೋ ಬೆಂಗಾಲ್ ಬಾಬು ತನಿಪ್ಪ ಗೌಡರ ನೆರ್ಲಿಗೆ ಬುಳಿಯ ದೇಸಿಂಗಕರೆ ಕರಿಯ ದೇಸಿಂಗಕರೆ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದರ್ಲೆಗೆ ಕಕ್ಕೆಬದೋ ಪೆರಂಗಾಲ್ ಕೃತಿಕ್ ಗೌಡರು ಕಕ್ಕೆಬದೋ ಪೆರಂಗಾಲ್ ಬಾಬು ತನಿಪ್ಪ ಗೌಡರ ನೆರ್ಲಿನ ಗಿಡ ಬೇರೆ. ವಿಜಾರಶೋಪುರ ಶ್ರೀನಿವಾಸ್ ಗೌಡರು ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದಲ್ಲಿ ಗಿಡ ಬೇರೆ.
ಮಿತ್ತಿತ್ತನ ಮಾಂತರ್ಲ ಚಪ್ಪಾಳೆ ತಟ್ಟದಾಗ್ಲಿ ಅಭಿನಂದನೆ ಪನ್ಲೆ. ಫೈನಲ್ ಪ್ರವೇಶ ಮಲ್ದನ ಮಹಿಳಾ ಸ್ವಯಂ ಸೇವಕರೇ ಮಹನೀಯರ್ ನಗಲೆ ಮಾತೆರ್ಲ ಚಪ್ಪಾಳೆ ತಟ್ಟದಾಗ್ಲಿ ಅಭಿನಂದನೆ ಸಲ್ಲಿಸ. ನಂದಳಿಕೆ ಶ್ರೀಕಾಂತ ಭಟ್ರ ಒಂದಿನ ನಂಬರ್ದಲ್ಲಿ ಕರಿಯ ದೇಸಿಂಗರಾಯಕರೇ ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಒಂದಿನ ನಂಬರ್ದಲ್ಲಿಗೆ ಬುಳಿಯ ದೇಸಿಂಗರಾಯಕರೇ ಬಲದ ಮಲ್ಲರ ಫೈನಲ್ ಸ್ಪರ್ಧೆ. ಕರಿಯ ದೇಸಿಂಗರಾಯಕರತ್ತ ಕರಿಯ ದೇಸಿಂಗರಾಯಕರತ್ತ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದಿನ ನಂಬರ್ದಲ್ಲಿಗೆ ಬಳಕುಂಜದ ಸುರೂತ ವರ್ಷದ ಬುಳಿಯ ದೇಸಿಂಗರಾಯ ಕರಿಯ ದೇಸಿಂಗರಾಯ ಜೋಡುಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ. ಹನ್ನೊಂದು ಎಪ್ಪತ್ತ ಎರಡು ಹನ್ನೊಂದು ಎಂಬತ್ತ ಒಂದು. ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಒಂದನೇ ನಂಬರ್ದಲ್ಲಿಗೆ ಬಳಕುಂಜ ಕಮಲದ ಸುರೂತ ವರ್ಷದ ಬಲ್ಲವಲ್ಲ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಎರಡನೇ ಬಹುಮಾನದ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಮಿಜಾರ್ ಅಶ್ವತ್ಪುರ ಶ್ರೀನಿವಾಸ್ ಗೌಡ್ರ. ಸೋತ್ಕಲ್ ಪಂಚ ಯೋಗೀಶ್ ಪೂಜಾರ್ನೆಲ್ಲ ಕರಿಯ ದೇಸಿಂಗರಾಯ ಕರೆಕ್ಟ್. ತೊಡಾರ್ ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ್ನೆಲ್ಲ ಬುಳಿಯ ದೇಸಿಂಗರಾಯ ಕರೆಕ್ಟ್. ಬಲ್ಲದ ಫೈನಲ್ ಸ್ಪರ್ಧೆ. ಬೊಳಿಯ ದೇಸಿಂಗರಾಯ ಕರುತ್ತ ಬೊಳಿಯ ದೇಸಿಂಗರಾಯ ಕರುತ್ತ ತೊಡಾರ್ ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ ನೆರ್ಲೆಗೆ ಬಳಕುಂಜದ ಕಮಲದ ಬಲ್ಲದೆಲೆ ವಿಭಾಗದ ಒಂದನೇ ಬಹುಮಾನ. ಕರಿಯದೇಸಿಂಗರಾಯ ಕರಡುವತ್ತನ ಸುರತ್ಕಲ್ ಪಂಚಜನ ಯೋಗೀಶ್ ಪೂಜಾರನ ಒಂದನೇ ನಂಬರ್ದಲ್ಲಿಗೆ ಬಲದೆಲೆ ವಿಭಾಗದ ಬಳಕುಂಜದ ಕಂಬಳದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೊಡಾರ್ ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ ನೆರ್ಲೆಗಿಡಾಯಿನಾರು ಕಕ್ಕೆಬದವ್ ಪೆರಂಗಾಲ್ ಕೃತಿಕ್ ಗೌಡರು. ಎರಡನೇ ಬಹುಮಾನದ ಸುರತ್ಕಲ್ ಪಾಂಚಜನ ಯೋಗೀಶ್ ಪೂಜಾರನ ಒಂದನೇ ನಂಬರ್ದಲ್ಲಿ ಗಿಡೈನಾರು ಬೈಂದೂರು ವಿಶ್ವನಾಥ್ ದೇವಾಡ್ಗಿರ್. ಹನ್ನೆರಡು ಹದಿನೆಂಟು ಹನ್ನೆರಡು ಮೂವತ್ತು.
ಬಲೆ ಅಡ್ಡಬಲೆ ಬಲೆ. Bolara ತ್ರಿಶಾಲ್ ಕೆ ಪೂಜಾರ್ ನೇರ್ಲು ಬುಳಿಯ ಕೆರೆಟುಲ್ಲ. ಕರಿಯ ಕೆರೆಟು ನಾರಾವಿ ಯುವರಾಜ್ ಜನರನ ವಿಜಯ ನಂಬರ್ ದೇರ್ಲುಲ್ಲ. ಸಾವಿಯ ಗಂಗೆಯ ಪೂಜಾರಿ ಬೋಳರ ತ್ರಿಶಾಲ್ ಕೆ ಪೂಜಾರ ಅಡ್ಡ.
ಕಂಬಳದ ಒಂದು ಸಂಘಟನೆ ನಮ್ಮ ಉಳಿತನ ಬೋಳಾರ ದಕ್ಲು ಬೋಳೆ ಬೋಳೆ ಕರೆಟ್ ಕರಿಯ ಕರೆಟ್ ನಾರಾವಿ ದಕ್ಲು ಅಡ್ಡಪಲ ಇದೆ ಫೈನಲ್ ಸ್ಪರ್ಧೆ.
ಕರಿಯದೆ ಸಿಂಗರಾಯ ಕರೆತ ಕರಿಯ ಕರೆತ ನಾರಾವಿ ಯುವರಾಜೇಂದ್ರ ಒಂದನೇ ನಂಬರ್ದಲ್ಲಿಗೆ ಸುರೂತ ವರ್ಷದ ಬಳ್ಕುಂಜದ ಕರಿಯದೇ ಸಿಂಗ ಬುಳಿಯದೇ ಸಿಂಗ ಜೋಡುಕರೆ ಕಂಬಳಕೂಟದ ಅಡ್ಡಪಲಾಯದ ವಿಭಾಗದ ಒಂದನೇ ಬಹುಮಾನ. ಬುಳಿಯ ಕರೆಟ್ ಬತ್ತಿನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನ ಇರ್ಲಿಗೆ ಬಳ್ಕುಂಜದ ಕೂಟದ ಅಡ್ಡಪಲಾಯದ ವಿಭಾಗದ ರಡ್ಡನೇ ಬಹುಮಾನ. ಹೊರ ಚಪ್ಪಾಳೆ ಬೊಟ್ಲೇನೆ ಇತ್ತಿನ ಒಂದನೇ ಬಹುಮಾನದ ತೀರ್ಪು ಪಡೆಯನ ನಾರಾವಿ ಯುವರಾಜೇಂದ್ರ ಒಂದನೇ ನಂಬರ್ದ ಅಡ್ಡಪಲ ಎರ್ಲೇನ ಪಲಾಯ್ಡ್ ಮುಟ್ನಾರೆ ಭಟ್ಕಳ ಹರೀಶರೇ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ ನೆರ್ಲೇನು ಪಲಾಯ್ಡ್ ಮುಟ್ನಾರು ಸಾವಿಯ ಗಂಗಯ್ಯ ಪೂಜಾರ್. ಹನ್ನೆರಡು ಅರವತ್ತ ಒಂದು ಹನ್ನೆರಡು ಎಪ್ಪತ್ತ ಮೂರು.
ಕರ್ನೀರ್ ಅಶ್ರಫ್ ನೇರ್ಲು ಬೊಳಿಯ ಬೊಳಿಯ ಕೆರೆ
ಹಾರೈಕೆದ ಒಟ್ಟುಗು ಕುಡೋರ ಕೊಡ್ತಾರೆ. ಕರ್ನೀರ ದಕ್ಕಲು ಬೋಳಿಯ ಕರೆಕ್ಟ್ ಕರಿಯ ಕರೆಕ್ಟ್ ನಲ್ಲೂರು ಬಜಗೋಳಿ ದಕ್ಕಲು ನಾಗರದ ಎಲ್ಲೇ ವಿಭಾಗದ ಫೈನಲ್ ಸ್ಪರ್ಧೆ. ಕರಿಯದೇ ಸಿಂಗರಾಯ ಕರೆತ ಕರಿಯದೇ ಸಿಂಗರಾಯ ಕರೆತ ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ದಿನೇಶ್ ಭಂಡಾರನ ಒಂದನೇ ನಂಬರ್ ದಲ್ಲಿಗೆ ನಾಯರ್ದ ಎಲ್ಲಿ ವಿಭಾಗಗಳು ಭಾಗವಹಿಸೋದನ್ನ ಇಪ್ಪತ್ತ ಒಂದ್ ಜೊತೆ ಇರಲಿಡೆ ನಾಯರ್ದ ಎಲ್ಲಿ ವಿಭಾಗದ ಇನಿದ ಕೂಟದ ಒಂದನೇ ಬಹುಮಾನ. ಹನ್ನೊಂದು ನಲವತ್ತೈದು. ಬೊಳಿಯ ಕರೆಟ್ ಬತ್ತಿನ ಕರ್ನೀರೆ ಅಶ್ರಫಿರ್ನೆರ್ಲೆಗೆ ಬಳುಕುಂಜದ ಸುರುತ ವರ್ಷದ ಕೂಟದ ನಾಯರ್ದ ಎಲ್ಲಿ ವಿಭಾಗದ ರಡ್ಡನೇ ಬಹುಮಾನ. ಹನ್ನೊಂದು ಅರವತ್ತ ಮೂರು. ಒಂದನೇ ಬಹುಮಾನದ ತೀರ್ಪುಡೈನ ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ದಿನೇಶ್ ಭಂಡಾರನ ಒಂದನೇ ನಂಬರ್ ಗಿಡ ಏನಾರು ಕಕ್ಕೆ ಪದವು ಮಹಮ್ಮಾಯಿ ಗೌತಮ ಗೌಡ್ರು. ಎರಡನೇ ಬಹುಮಾನದ ತೀರ್ಪುಡೈನ ಕರ್ನಿರೆ ಅಶ್ರಫ್ ಗಿಡ ಏನಾರು ಮಂಗಲ್ಪಾಡಿ ರಕ್ಷಿತೇರು. ಬೊಬ್ಬೆ ಮಾಡ್ಲಿ ನಿಕುಲ್ಲ ಪಾಡಲಿ
ಮಾತ್ರೆಗಳ ಪಾಡೋಲಿ
ನಲ್ಲೂರು ದಕ್ಕಲು ಬೊಬ್ಬೆ ಪಾಡಲಿ.
ಹ್ಮ್
ಬಹುಮಾನ ಆಯ್ನಿ ಎರ್ಲೆಗ್ ಬೊಬ್ಬೆ ಪಾಡ್ನಕ್ಕೆ ನಂಗೆ ದ್ವೇಷದಾಯಿ ಬೊಬ್ಬೆ ನಮ್ಮನೆ ಕಂಬಳ ಹಾ ಕಕ್ಕೆ ಪದ ಪೆರಂಗಾಲ್ ದಕ್ಕಲು ಬಳಿಯ ಕರೆಟ್ ಕರಿಯ ಕರೆಟ್ ಬೆಳ್ಳಿಪಾಡಿ ಕೈ ಪದಕಲು ನಾಯರ್ದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ.
ಅಂದು ಅತ್ತ. ಅಂದು ಅತ್ತ
ಕರಿಯ ಕರೆತ ಕರಿಯದೇ ಸಿಂಗರಾಯ ಕರೆತ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದಲ್ಲಿಗೆ ಬಳುಕುಂಜದ ಕರಿಯ ದೇಸಿಂಗರಾಯ ಬುಳಿಗ ದೇಸಿಂಗರಾಯ ಜೋಳುಕರೆ ಕಂಬಳಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ ಹನ್ನೊಂದು ಐವತ್ತೆರಡು. ಬುಳಿಯ ದೇಸಿಂಗರಾಯ ಕರೆಟ್ ಬತ್ತಿನ ಕಕ್ಕೆಪದು ಪೆರಂಗಾಲು ಬಾಬು ತನಿಯಪ್ಪ ಗೌಡನೆಲ್ಲಿಗೆ ನಾಯರ್ದ ಮಲ್ಲ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ ಹನ್ನೊಂದು ಐವತ್ತಾರು. ಹೊರ ಚಪ್ಪಾಳೆ ಕೊರೋಣ. ಹನ್ನೊಂದು ಐವತ್ತೆರಡು, ಹನ್ನೊಂದು ಐವತ್ತಾರು. ಒಂದನೇ ಬಹುಮಾನ ತೀರ್ಪು ಪಡೆನ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಮಿಜಾರ ಶತಪುರ ಶ್ರೀನಿವಾಸ ಗೌಡರೇ. ಎರಡನೇ ಬಹುಮಾನ ತೀರ್ಪು ಪಡೆಯನ ಕಕ್ಕೆಪದ ಪೆರಂಗಾಲು ಬಾಬು ತನ್ಯಪ್ಪ ಗೌಡ್ರನ ನಾಯರ ಮಲ್ಲರನ ಗಿಡ ಏನಾರೆ ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರೇ. ದಯದೀದಿ ಬಹುಮಾನ ಪಡೆಯನ ಎರ್ಲಿನ ಯಜಮಾನರುಗಳು, ಎರ್ಲಿನ ಗಿಡತನಗಳು, ತೀರ್ಪುಗಾರರಾದ ಸಹಕಾರ ಮಲ್ತನಗಳು ಮಾತೆರ್ಲ ವೇದಿಕೆಗೆ ಬರಡು. ಬಹುಮಾನ ವಿತರಣಾ ಕಾರ್ಯಕ್ರಮ ಮಾತೆರ್ಲ ಪಾಲ್ಪಡೆ ಒಂದು ಇತ್ತನ.